ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಜಾನನ್. ಅಮೇರಿಕಾ ಮತ್ತು ಚೀನಾ ಮೇಲೆ ಯಾಕೆ ಯಾರು ದಾಳಿ ಮಾಡಲ್ಲ, ಅಥವಾ ಉಗ್ರರ ಯಾಕೆ ಆ ದೇಶಗಳ ಮೇಲೆ ದಾಳಿ ಮಾಡಲ್ಲ, ಅಥವಾ ಅವ್ರ ಶಸ್ ಶತ್ರು ರಾಷ್ಟ್ರಗಳು ಕೂಡ ಯಾಕೆ ಮಾಡಲ್ಲ? ಯಾಕಂದರೆ ಅವರು ಬಲಿಷ್ಠರು, ಶಿಕ್ಷಿತರು, ಅತ್ಯಾಧುನಿಕ ಸೌಲಭ್ಯಗಳು ಅವ್ರ ಹತ್ರ ಇರ್ತವೆ. ಅಲ್ಲಿ ಜನ ತಮ್ಮ ಓಟನ್ನು ಅಭಿವೃದ್ಧಿಗೆ ಮಾತ್ರ ಹಾಕಿ, ಅಂದ್ರೆ ಡೆವಲಪ್ಮೆಂಟ್ಗೆ. ಹಾಗಾದ್ರೆ ನಮ್ಗೆ ನಿಜವಾದ ಶತ್ರುಗಳು ಯಾರು? ನಮ್ಮ ದೇಶಕ್ಕೆ ಹೊರಗಿನ ಶತ್ರುಗಳಿಂತ ಹೆಚ್ಚು ಅಪಾಯ ನಮ್ಮೊಳಗಿರೋ ಮತ ಖರೀದಿ ಮಾಡೋ ರಾಜಕಾರಣಿಗಳಿಂದ ಇರುತ್ತೆ. ಯಾಕಂದ್ರೆ ಅವರಿಗೆ ಅಭಿವೃದ್ಧಿ ಬೇಡ, ಅಶಿಕ್ಷಿತರಾಗಿರ್ಬೇಕು, ಬಡತನ ಆಗಿರ್ಬೇಕು. ಅವ್ರು ಒಂದಳಿಗೆ ಶಿಕ್ಷಿತರಾದ್ರೆ ಅವರ ಅಧಿಕಾರ ಹಾಳಾಗತ್ತೆ, ಬುದ್ಧಿವಂತರಾದ್ರೆ ನಮ್ಗೆ ಭಾಳಷ್ಟು ಕ್ವಶನ್ ಕೇಳ್ತಾರಂತ ಹೇಳಿ ಅದಕ್ಕೆ ರಾಜ್ಯ ವ್ಯಕ್ತಿಗಳ ಜನರನ್ನು ವ್ಯಾಪಾರದ ಸರಕಿನಾಗಿ ಬಳಸ್ಕೊಳ್ತಾರೆ. ಎಕ್ಸಾಂಪಲ್, ಇವಾಗ ಸರ್ಕಾರ ಒಂದು ಎಕರೆದಲ್ಲಿ ಹತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಆದಾಯ ಮಾಡುತ್ತೆ, ಆದರೆ ಜನರಿಗೆ ಕೊಡಲ್ಲ. ಕೇವಲ ಒಂದು ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಮತ ಕೊಟ್ಟು ಖರೀದಿ ಮಾಡಿರ್ತಾರೆ. ಸುಳ್ಳು ಲೆಕ್ಕ ಹೇಳಿ ಅವ್ರನ್ನ ಹಾಳು ಮಾಡ್ತಾರೆ. ಇಲ್ಲಿ ಒಂದು ಒಳ್ಳೆಯ ಎಕ್ಸಾಂಪಲ್ ಐತೆ ನೋಡ್ರಿ.
ಇವಾಗ ಕರ್ನಾಟಕದಲ್ಲಿ ಹದಿನಾರು ಲಕ್ಷ ಎಕರೆ ಕಬ್ಬು ಬೆಳಿತಾರೆ.
ಮೈ ಗಾಡ್, ಹಾ.
ಏನಕ್ಕಪ್ಪ ಹದಿನಾರು ಲಕ್ಷ ಎಕರೆ ಕಬ್ಬು?
Sugar factory.
ಏನಕ್ಕೆ ಶುಗರು? ಹಾ, ಏನಕ್ಕೆ? ಆಯ್ತು, ಓಕೆ. ಇದ್ರಲ್ಲಿ ನೀವು ಹೇಳ್ಬೋದಲ್ಲ, ಕ್ಯಾಶ್ ಕ್ರಾಪ್ಸ್ ಅಂತ ಹೇಳ್ತಾರೆ ಇದಕ್ಕೆ, ಕಮರ್ಷಿಯಲ್ ಕ್ರಾಪ್ಸ್, ಕ್ಯಾಶ್ ಕ್ರಾಪ್ಸ್ ಅಂತ.
ಹಾ,
ಯಾರು ಕ್ಯಾಶು? ಇವತ್ತು ಯಾವನ್ನು ಒಂದ್ ಎಕರೆಯಲ್ಲಿ ಕಬ್ಬು ಬೆಳಿತಾನ ರೈತ, ವರ್ಷಕ್ಕೆ ಅಂದ್ರೆ ಹನ್ನೆರಡರಿಂದ ಹದಿಮೂರು ತಿಂಗಳಿಗೆ ನಲ್ವತ್ತು ಸಾವಿರ ರೂಪಾಯಿ ಮಾಡ್ತಾನೆ, ಅವ್ನ ಕೂಲಿನೂ ಸೇರಿಸಿ.
ಒಂದ್ ಎಕರೆಗೆ.
ಒಂದ್ ಎಕರೆ. ಇನ್ ಮಿಕ್ಕಿದೆಲ್ಲ ಟ್ರಾನ್ಸ್ಪೋರ್ಟ್ ಅದು ಇದೆಲ್ಲ ಹೋಗುತ್ತೆ, ಒಂದ್ ನಲ್ವತ್ತು ಸಾವಿರ ರೂಪಾಯಿ ಕೈಗೆ ಬರುತ್ತೆ ನೆಟ್. ಶುಗರ್ ಫ್ಯಾಕ್ಟ್ರಿ ಅವರು ದುಡ್ಡು ಮಾಡ್ತಾರೆ ಅಂತಾರೆ. ಶುಗರ್ ಫ್ಯಾಕ್ಟ್ರಿ ಅವರು ಒಂದ್ ಲಕ್ಷ ಮಾಡ್ತಾರೆ ಒಂದ್ ಎಕರೆ ಕಬ್ಬಲ್ಲಿ. ಒಂದ್ ಎಕರೆ ನಲ್ವತ್ತು ಟನ್ ಕಬ್ಬು ಬರುತ್ತೆ, ಆಯ್ತಾ? ಆವರೇಜ್ ಸರಾಸರಿ. ಯಾರು ಮೇಜರ್ ಕಲ್ಪ್ರಿಟ್? ಸರ್ಕಾರ ಎಷ್ಟು ಮಾಡುತ್ತೆ ಒಂದ್ ಎಕರೆಯಲ್ಲಿ? ಯಾರಿಗೂ ಅಂದಾಜೇ ಇಲ್ಲ. ಸರ್ಕಾರ ಒಂದ್ ಎಕರೆ ಕಬ್ಬಲ್ಲಿ ಕನಿಷ್ಠ ಪಕ್ಷ ಮೂವತ್ತರಿಂದ ಮೂವತ್ತೈದು ಲಕ್ಷ ಮಾಡುತ್ತೆ. ಮೂವತ್ತೈದು ಲಕ್ಷ ನಾಟ್ ಇದು ಲೆಕ್ಕ ಹಾಕೊಳ್ಳಿ.
ಮೈ ಗಾಡ್.
ಒಂದು ಟನ್ ಕಬ್ಬಲ್ಲಿ ನೀವು rectified spirit ten point five litres rectified spirit ಬರುತ್ತೆ. ಆ ರೆಕ್ಟಿಫೈಡ್ ಸ್ಪಿರಿಟ್ ಎಪ್ಪತ್ತೈದು ಫುಲ್ ಬಾಟ್ಲು ಆಲ್ಕೋಹಾಲ್ ಆಗುತ್ತೆ. ಇವತ್ತು ನಿಮ್ಗೆ ಕ- ಕನಿಷ್ಠ ಲೋಯೆಸ್ಟ್ ಆಲ್ಕೋಹಾಲ್ ಕೂಡ ಸಾವಿರ ರೂಪಾಯಿ ಕಮ್ಮಿ ಇಲ್ಲ ಒಂದು ಫುಲ್ ಬಾಟ್ಲು. ಅದರಲ್ಲಿ ಸರ್ಕಾರಕ್ಕೆ ಹೋಗೋದು ಇದು six hundred rupees, six fifty rupees ಹೋಗುತ್ತೆ. ನೀವು ಮಲ್ಟಿಪ್ಲೈ ಮಾಡಿ, ಒನ್ ಟನ್ ಅಲ್ಲಿ ಎಪ್ಪತ್ತೈದು ಇಂಟು ಆರ್ನೂರ ಐವತ್ತು ಇಂಟು ನಲ್ವತ್ತು, ನಲ್ವತ್ತು ಟನ್, ಮೂವತ್ತೆರಡು ಲಕ್ಷ, ಮೂವತ್ಮೂರು ಲಕ್ಷ ಆಗುತ್ತೆ.
ನಾನ್ ನೋಡಿ ಇಷ್ಟೊತ್ತು ನೀವು ಸ- ಸಕ್ಕರೆ ಬರೀ ಕಾಫಿ, ಟೀ, ಸ್ವೀಟ್ಗೆ ಅಂತ ಅನ್ಕೊಂಡಿದ್ದೆ, ಇದಕ್ಕೆ ಅಂತ ಗೊತ್ತೇ.
ಸೊ ನಮ್ಮೂರಲ್ಲೇ ಒಂದು ಸಾವಿರ ಎಕರೆ ಭೂಮಿಯಿಂದ ಕಬ್ಬು ಹೋಗ್ತಾ ಇದ್ದರೆ ಹೆಚ್ಚು ಕಡಿಮೆ ಒಂದು ನೂರು ಕೋಟಿ ರೂಪಾಯಿ ಪ್ರತಿ ವರ್ಷ ನಮಗೆ ಲಾಸ್ ಆಗ್ತಾ ಇದೆ. ಯಾಕೆ ಸಾವಿರ ಎರಡು ಸಾವಿರ ರೂಪಾಯಿಗೆ ಮತ ಮಾರಿಬಿಟ್ಟಿರ್ತೇವೆ. ಸೊ ಅದರ ಫಲ ಫಲ ಸಾವಿರಾರು ಕೋಟಿ ರೂಪಾಯಿಗೆ ಲಾಸ್ಗಳನ್ನ ನಾವು ಅನುಭವಿಸಬೇಕಾಗುತ್ತೆ. Thank you, ಧನ್ಯವಾದ.